ನಮಸ್ಕಾರ ಸ್ನೇಹಿತರೆ, ನಾವೆಲ್ಲರೂ ಈ ಕಲ್ಲು ಹೊಡೆಯುವುದನ್ನು ನೋಡಿದ್ದೇವೆ. ಆ ಕಲ್ಲುಗಳಿಗೆ ಆ ಉಳಿಯನ್ನು ಹಾಕಿರ್ತಾರೆ. ನಂತರ ದೊಡ್ಡದಾದಂಥ ಒಂದು ಸುತ್ತಿಗೆಯಿಂದ ಆ ಉಳಿಗೆ ಒಂದೇಟು ಹೊಡಿತಾರೆ, ಯಾವುದೇ ಬದಲಾವಣೆ ಕಾಣಲ್ಲ. ಎರಡನೇ ಏಟು ಹೊಡಿತಾರೆ, ಆಗಲೂ ಯಾವುದೇ ಬದಲಾವಣೆ ಕಾಣಲ್ಲ. ಇದೇ ರೀತಿ ಐದು ಆರು ಏಟು ಹೊಡಿತಾರೆ. ಆರನೇ ಏಟು ಏಳನೇ ಏಟಿಗೆ ಕಲ್ಲು ಎರಡು ಭಾಗವಾಗಿ ಬೀಳುತ್ತೆ. ಆರನೇ ಏಟು ಎರಡನೇ ಏಟಿಗೆ ಏಳನೇ ಏಟಿಗೆ ಕಲ್ಲು ಎರಡು ಭಾಗವಾಗಿ ಬಿದ್ದಾಗ ಸಂತೋಷ ಆಗುತ್ತೆ. ಆದರೆ ಮೊದಲನೇ ಏಟಿಂದ ಐದನೇ ಏಟುವರೆಗೂ ಆ ಚಂ ಆ ಸುತ್ತಿಗೆಯಿಂದ ಆ ಉಳಿಗೆ ಹೊಡೆದಾಗ ಯಾವುದೇ ಬದಲಾವಣೆ ಕಣ್ಣಿಗೆ ಕಾಣ್ತಿರಲ್ಲ. ಆದರೆ ಒಂದೊಂದು ಏಟಲ್ಲೂ ಕೂಡ ಕಲ್ಲಿನ ಒಳಗೆ ಅದರ ಶಕ್ತಿಯನ್ನು ಕುಗ್ಗಿಸ್ತಾ ಇರುತ್ತೆ. ಐದು ಏಟುಗಳು ನಿರಂತರವಾಗಿ ಆ ಉಳಿಯ ಮೇಲೆ ಆ ಸುತ್ತಿಗೆಯಿಂದ ಜೋರಾಗಿ ಹೊಡೆದಾಗ ಕಲ್ಲಿನ ಸಂಪೂರ್ಣ ಶಕ್ತಿಯಲ್ಲಿ ಎರಡು ಭಾಗವಾಗುತ್ತೆ. ಆರನೇ ಏಟು ಏಳನೇ ಏಟಿಗೆ ಕಲ್ಲು ಎರಡು ಭಾಗವಾಗಿ ಬೀಳುತ್ತೆ. ಇದರ ಅರ್ಥ ಏನಂದರೆ, ಒಂದರಿಂದ ಐದನೇ ಏಟುವರೆಗೂ ಅವರು ಏನು ಜೋರಾಗಿ ಹೊಡಿತಾ ಇದ್ರು ಅದು ಪ್ರಯತ್ನವಾಗಿರುತ್ತೆ ಸ್ನೇಹಿತರೆ. ಆ ಪ್ರಯತ್ನ ಅನ್ನೋದು ಯಾರ ಕಣ್ಣಿಗೂ ಕಾಣಲ್ಲ. ಆ ಸುತ್ತಿಗೆಯಿಂದ ಹೊಡೆದಂಥ ಆರನೇ ಏಟು ಏಳನೇ ಏಟಲ್ಲಿ ಕಲ್ಲು ಎರಡು ಭಾಗ ಬೀಳುತ್ತಲ್ವ, ಅದು ಸಾಧನೆಯ ಫಲವಾಗಿದೆ. ಆ ಸಾಧನೆ, ಆ ಫಲ ಎಲ್ಲರಿಗೂ ಕಾಣುತ್ತೆ. ಒಂದರಿಂದ ಐದನೇ ಏಟುವರೆಗೂ ಹೊಡೆಯುವವರೆಗೂ ಯಾವುದೇ ಬದಲಾವಣೆಗಳು ಇರಲ್ಲ. ಅದೇ ರೀತಿ ಜೀವನದಲ್ಲೂ ಕೂಡ ನಮ್ಮ ಪ್ರಯತ್ನಗಳು, ನಾವು ಎಷ್ಟೇ ಕಠಿಣವಾಗಿ ಪ್ರಯತ್ನ ಪಟ್ಟರೂ ಕೂಡ ಆ ಪ್ರಯತ್ನದ ಮೌಲ್ಯ ಏನು ಅನ್ನೋದು ಬೇರೆಯವರಿಗೆ ಕಾಣಲ್ಲ. ಆ ಪ್ರಯತ್ನ ಪಡೋರಿಗೆ ಮಾತ್ರ ಅದು ಗೊತ್ತಾಗುತ್ತೆ. ಅದೇ ಪ್ರಯತ್ನದ ಫಲವಾಗಿ ಸಾಧನೆಯನ್ನು ಮಾಡಿದ ನಂತರ ಆ ಸಾಧನೆಯನ್ನು ಪ್ರತಿಯೊಬ್ಬರು ಕೊಂಡಾಡ್ತಾರೆ, ಪ್ರತಿಯೊಬ್ಬರು ಹೊಗಳ್ತಾರೆ. ಆಮೇಲೆ ಸಾವಿರಾರು ಜನರು ನಮ್ಮ ಹಿಂದೆ ಮುಂದೆ ನಿಂತಿರ್ತಾರೆ. ನಾನು ಎಷ್ಟೋ ಕುಟುಂಬಗಳಲ್ಲಾಗಿರ್ಬೋದು, ಈ ಸಮಾಜದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಅನೇಕ ಜನರನ್ನು ಗಮನಿಸ್ತಿದ್ದೇನೆ ಸ್ನೇಹಿತರೆ. ಯಾರಾದೊಬ್ಬರು ಒಂದು ಸಾಧನೆಯನ್ನು ಮಾಡ್ತಾರೆ, ಆ ಸಾಧನೆ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಗೊತ್ತಾದಾಗ ಜೊತೆಯಲ್ಲಿ ಇದ್ದವರು ಕೂಡ ಅವರಿಗೆ ಬೆಂಬಲಿಸಲ್ಲ. ಅವರಿಗೆ ಬೆಂಬಲಿಸದೆ ಬೇರೆ ಗೊತ್ತಿಲ್ಲದವನು ಯಾರೋ ಒಬ್ಬ ಮೂರನೇ ವ್ಯಕ್ತಿಗಳಿಗೆ ಬೆಂಬಲಿಸ್ತಾರೆ, ಅವರನ್ನು ಹೊಗಳುತ್ತಾರೆ, ಅವರನ್ನು ಪ್ರೋತ್ಸಾಹಿಸ್ತಾರೆ.
ಅಂದರೆ ಜೊತೆಲಿರೋರಿಗೆ ಆ ಮಾನ್ಯತೆ ಕೊಡಲ್ಲ. ಇವತ್ತು ಭಾರತ ದೇಶದಲ್ಲಿ ಇಷ್ಟೊಂದು ಬಡತನಗಳು ತುಂಬಿರಕ್ಕೆ ಇದು ಕೂಡ ಒಂದು ಮುಖ್ಯ ಕಾರಣವೇ ಆಗಿದೆ ಸ್ನೇಹಿತರೆ. ಯಾಕಂದರೆ ಒಗ್ಗಟ್ಟಿಲ್ಲ, ಎಲ್ಲರೂ ಬಿಡಿ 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 ಬಿಡಿಯಾಗಿ ಚದುರಿ ಹೋಗಿದ್ದೇವೆ, ಅಲ್ಲಲ್ಲಲ್ಲಲ್ಲಿ ಚದುರಿ ಹೋಗಿದ್ದೇವೆ. ಅದೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಕುಟುಂಬ ಅಂತ ತಗೊಂಡಾಗ ಒಂದು ಮನೆಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಒಬ್ಬರು ಯಾರಾದರೂ ಒಂದು ಸಾಧನೆ ಮಾಡೋಕ್ಕೆ ಹೊರಟಿದ್ದಾರೆ ಅಂದಾಗ ಸಾಧ್ಯವಾದಷ್ಟು ಅವ್ರಿಗೆ ನಾವು ಬೆಂಬಲಿಸಬೇಕು, ಪ್ರೋತ್ಸಾಹಿಸಬೇಕು. ಮನೆಯವರಾಗಿರ್ಬೋದು, ಕುಟುಂಬದವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಇವರೆಲ್ಲರ ಬೆಂಬಲ ಅವ್ರಿಗೆ ಸಿಕ್ಕಿದಾಗ ಆ ಸಾಧನೆಯ ಆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಆ ಪ್ರಯತ್ನಕ್ಕೆ ಇನ್ನೆಚ್ಚು ಸ್ಫೂರ್ತಿ ಸಿಕ್ಕಂಗಾಗುತ್ತೆ. ಯಾರೋ ಒಬ್ಬ ಮೂರನೇವನ್ನ ಬೆಂಬಲಿಸೋ ಬದಲು ಬೆಂಬಲಿಸೋ ಬದಲು ನಿಮಗೆ ಗೊತ್ತಿರುವಂಥ, ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ, ನಿಮ್ಮ ಜೊತೆಯಲ್ಲಿರುವಂಥವ್ರು ಯಾವುದಾದ್ರೂ ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು ಅವ್ರು ಪ್ರಯತ್ನ ಪಡ್ತಿದ್ದಾರೆ ಅನ್ನೋದೊಂದು ಮನವರಿಕೆ ಆದಾಗ ಅವ್ರಿಗೆ ಬೆಂಬಲಿಸೋದೇ ತುಂಬ ಉತ್ತಮ ಸ್ನೇಹಿತರೆ. ಅವ್ರಿಗೆ ಬೆಂಬಲಿಸೋದ್ರಿಂದ ಆಟೋಮೆಟಿಕ್ಕಾಗಿ ಆ ಸರ್ಕಲ್ಗಳು ಒಗ್ಗೂಡುತ್ತೆ. ಒಬ್ಬರು ಮುಂದೆ ಬಂದರೆ ಅವರಷ್ಟೂ ಜನರು ಕೂಡ ಮುಂದೆ ಮುಂದೆ ತಗೊಂಡು ಬರೋಕ್ಕೆ ಸಾಧ್ಯವಾಗುತ್ತೆ. ಯಾವತ್ತೂ ಕೂಡ ಅಷ್ಟೇ, ನೂರರಲ್ಲಿ ಒಂದು ಇಬ್ಬರು ಬೇಕಾದರೆ ಕಷ್ಟ ಕಾಲದಲ್ಲಿದ್ದಂಥ ಸಹಾಯ ಮಾಡಿದವ್ರನ್ನು ಕೂಡ ಮರೆಯುವಂಥವ್ರು ನೂರರಲ್ಲಿ ಒಂದಿಬ್ಬರು ಇಲ್ಲ ಒಂದು ಐದು ಜನ ಇರ್ಬೋದು. ಆದರೆ ತೊಂಬತ್ತೈದು ಪರ್ಸೆಂಟ್ ಜನರು ಆ ಕಷ್ಟದಲ್ಲಿರುವಾಗ ಯಾರು ಅವ್ರಿಗೆ ಸಹಾಯ ಮಾಡಿರ್ತಾರೋ ಅವರನ್ನು ಖಂಡಿತವಾಗಿಯೂ ಕೊನೆಯವರೆಗೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಯಾರೋ ಒಬ್ಬರು ಒಂದು ಐದು ಜನರು ಮರ್ತಿರ್ತಾರೆ ಅನ್ನೋದಕ್ಕೋಸ್ಕರ ಈ ತೊಂಬತ್ತೈದು ಜನರನ್ನು ಕೂಡ ಅದೇ ರೀತಿ ಇರ್ತಾರೆ ಅಂತ ತಿಳ್ಕೊಂಡು ಸಹಾಯ ಮಾಡದೇ ಇರೋದಾಗಿರ್ಬೋದು, ಇಲ್ಲ ಬೆಂಬಲಕ್ಕೆ ನಿಲ್ಲದೇ ಇರೋದಾಗಿರ್ಬೋದು, ಇಲ್ಲ ಪ್ರೋತ್ಸಾಹ ನೀಡದೆ ನೀಡದೇ ಇರೋದಾಗಿರ್ಬೋದು, ಇದನ್ನು ನಾವು ಮನವರಿಕೆ ಮಾಡಿಕೊಂಡು ಆ ರೀತಿ ನಡ್ಕೊಳ್ಬಾರ್ದು ಸ್ನೇಹಿತರೆ. ನಾನು ಯಾಕೆ ಈ ವಿಷಯವನ್ನು ಹೇಳ್ತಿದ್ದೆ ಅಂದರೆ, ಇತ್ತೀಚೆಗೆ ಲೋಕಸಭೆ ಚುನಾವಣೆ ನಡೀತು ಸ್ನೇಹಿತರೆ. ಆ ಲೋಕಸ ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಕರುನಾಡ ಸೇವಕರ ಪಕ್ಷದಿಂದ ಒಂದು ಮೂರು ಕಡೆಗೆ ನಾವು ಅಭ್ಯರ್ಥಿ ಹಾಕಿದ್ವಿ, ಸ್ಪರ್ಧೆನೂ ಮಾಡಿದ್ವಿ. ಅದೇ ನನ್ನ ಕ್ಷೇತ್ರದಲ್ಲಿ ನಾನೇ ಸ್ಪರ್ಧೆ ಮಾಡಿದೆ. ನನಗೆ ಗೊತ್ತಿದ್ದ ರೀತಿಯಲ್ಲಿ ನನ್ನ ಸರ್ಕಲಲ್ಲಿ ಸುತ್ತಮುತ್ತಲು ಇರೋರು ಒಂದು ಐನೂರು ಜನ ಇದ್ದಿದ್ರೆ ಐನೂರು ಜನರಲ್ಲಿ ನನಗೆ ಮತವನ್ನು ನೀಡಿದವರು ಕೇವಲ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಹದಿನೈದು ಜನರು ಮಾತ್ರ ಇರ್ತಾರೆ. ಐನೂರು ಜನರಲ್ಲಿ ಕೇವಲ ಹದಿನೈದು ಜನ ನನ್ನ ಕ್ಲೋಸ್ ಪರಿಚಯ ಇರೋರು. ಅದೇ ರೀತಿ ಇನ್ನೊಬ್ಬರು ಕ್ಯಾಂಡಿಡೇಟನ್ನು ಹಾಕಿದ್ವಿ, ಶಬರೀಶ ಅಂತ, ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಅವರು ಸ್ಪರ್ಧೆ ಮಾಡಿದ್ರು. ಅವ್ರಿಗೂ ಕೂಡ ಅನೇಕ ರೀತಿಯಾದಂಥ ಸಂಬಂಧಿಕರಾಗಿರ್ಬೋದು, ಇಲ್ಲ ಫ್ರೆಂಡ್ಸ್ಗಳಾಗಿರ್ಬೋದು, ಎಷ್ಟೋ ಜನರು ಇದ್ದರು. ಆದರೆ ಅವ್ರು ಯಾರು ಕೂಡ ಅವ್ರಿಗೆ ಅವರ ಮತವನ್ನೇ ನೀಡಲಿಲ್ಲ. ಬೇರೆಯವ್ರು ಯಾರೋ ಪರಿಚಯ ಇಲ್ಲದವರು ಅವ್ರಿಗೆ ಮತವನ್ನು ನೀಡಿದರು. ಇವತ್ತು ಒಂದು ಕಡೆ ಚರ್ಚೆ ನಡೀತು, ಇದ್ರ ಬಗ್ಗೆನೇ ಮಾತಾಡ್ತಿರ್ಬೇಕಾದ್ರೆ ಒಂದು ನಾಲ್ಕೈದು ಜನ ಪರಿಚಯದವರು ಸಿಕ್ಕಿದ್ರು ನನಗೆ. ನಾನು ಕೇಳಿದೆ, ನೀವು ಯಾರಿಗೆ ಮತ ನೀಡಿದ್ರಿ ಅಂತ. ಆ್ಯಕ್ಚುಲಿ ಆ ವ್ಯಕ್ತಿ ಬಂದು ಶಬರೀಶ್ ಅವರಿಗೆ ಸಂಬಂಧಿಕನೇ ಆಗಿದ್ರು, ಹೊರಗಿನವ್ರು ಯಾರಲ್ಲ, ಸಂಬಂಧಿಕರೇ ಆಗಿದ್ರು. ಇಲ್ಲ, ನಾನು ಶಬರೀಶ್ ನೀಡಲಿಲ್ಲ, ಬೇರೆಯವ್ರಿಗೆ ನೀಡಿದೆ ಅಂತ ಹೇಳಿದ್ರು. ನಾನು ಅಲ್ಲಿ ಏನೂ ರಿಯಾಕ್ಟ್ ಮಾಡಿಲ್ಲ. ಯಾಕೆ ರಿಯಾಕ್ಟ್ ಮಾಡಿಲ್ಲ ಅಂದರೆ, ಈಗ ಅವರೊಬ್ಬರು ಸಾಧನೆ ಮಾಡಕ್ಕಂತ ಹೊರಟವರು, ಅವರಿಗೆ ಈ ಪ್ರಯತ್ನ ಮಾಡಿದ್ರೆ, ನಿಮ್ಮ ಬೆಂಬಲ ನೀಡೋದ್ರಿಂದ ಅವರು ವಿನ್ ಆಗ್ತಾರೆ ಇಲ್ಲ ಗೆಲ್ತಾರೆ ಅನ್ನೋದಲ್ಲ ಮುಖ್ಯ. ಎಷ್ಟು ಜನ ನಮ್ಮಲ್ಲಿ ಬೆಂಬಲಿಸ್ತಾರೆ, ಆ ಬೆಂಬಲದಿಂದ ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು, ಇನ್ನೂ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡಬೇಕು ಅನ್ನೋ ಒಂದು ಪ್ರೋತ್ಸಾಹಕ್ಕೆ, ಆ ಪ್ರೋತ್ಸಾಹ ಸಿಗುತ್ತಲ್ವ, ಅದಕ್ಕೊಂದು ದಾರಿ ದೀಪ ಆದಾಗೆ ಆಗುತ್ತೆ. ಇವತ್ತಿನವರೆಗೂ ಅವರು ಬೀದಿಯಲ್ಲೇ ಇರ್ತಾರೆ, ಇನ್ನೊಬ್ರು ಬೀದಿಯಲ್ಲೇ ಇರ್ತಾರೆ. ಅವರಿಂದ ಯಾವುದೇ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಸಾಧನೆ ಮಾಡೋಕ್ಕೂ ಆಗಲ್ಲ. ಸಾಧನೆ ಮಾಡೋಕ್ಕಂತ ಹೊರಟ್ರೆ ಅವ್ರಿಗೆ ಬೆಂಬಲಿಸೋರು ಸಾವಿರ ಜನ ಇರ್ತಾರೆ, ಆದರೆ ಅವ್ರು ಆ ಸಾಧನೆ ಮಾಡ್ಬೇಕಂತ ಮನಸ್ಥಿತಿಯಲ್ಲಿ ಅವ್ರು ಇರಲ್ಲ, ಅವ್ರದೇ ಕೆಲಸದಲ್ಲಿ ಅವ್ರು ಇರ್ತಾರೆ. ಆದರೆ ಇವರು ಏನಾದ್ರೊಂದು ಸಾಧಿಸ್ಬೇಕು ಅಂತ ಹೊರಟವರು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕಂತ ಹೊರಟವರು, ಆ ರೀತಿಯಲ್ಲಿ ಇರಬೇಕಾದ್ರೆ ಬೆಂಬಲವನ್ನ ನೀಡದೇ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಯೋಚನೆ ಮಾಡಬೇಕು. ಇಲ್ಲಿ ಗೆಲ್ತಾರೋ ಸೋಲ್ತಾರೋ ಇಲ್ಲ ಇನ್ನೊಂದಾಗ್ತಾರೋ ಅದು ಸೆಕೆಂಡ್ರಿ. ಗೆಲುವು ಸೋಲು ಇಂಪಾರ್ಟೆಂಟ್ ಅಲ್ಲ. ನಾವೊಬ್ಬರಿಗೆ ಎಷ್ಟು ಪ್ರೋತ್ಸಾಹಿಸಿ ಆ ಪ್ರೋತ್ಸಾಹದ ಮೇಲೆ ಅವರ ಪ್ರಯತ್ನಗಳ ಮೇಲೆ ಪ್ರಯತ್ನಗಳು ಮಾಡೋಕ್ಕೆ ಒಂದು ಸ್ಫೂರ್ತಿ ನೀಡಿದಾಗೆ ಆಗುತ್ತೆ. ನನ್ನ ಜೊತೆಯಲ್ಲಿ ಇದ್ದವರೇ, ನನ್ನ ಜೊತೆಲಿ ನಾನೇ ಕರ್ಕೊಂಡೋಗಿ ನನ್ನ ಕಾರ್ ನಾನು ನಾನು ಮತ ಹಾಕಬೇಕು ಅಂತ ಹೋದಾಗ ನನ್ನ ನನ್ನ ಜೊತೆ ನಾಲ್ಕು ನನ್ನ ಜೊತೆ ನಾಲ್ಕು ಜನ ಬಂದವರಲ್ಲಿ ಆ ಬಂದವರಲ್ಲಿ ಒಬ್ಬರು ಏನೋ ನನಗೆ ಹಾಕಿರ್ತಾರೆ ಬಿಟ್ಟರೆ ಮತ್ತೆ ನಾಲ್ಕು ಜನ ನನಗೆ ಓಟೇ ಹಾಕಿಲ್ಲ. ನನಗೆ ಗೊತ್ತಾಗುತ್ತೆ ಯಾವ ಬೂತ್ ಯಾವ ಬೂತಲ್ಲಿ ಎಷ್ಟು ಓಟ್ಗಳು ಬಿದ್ದಿದೆ ಅಂತ ನಮಗೆ ಡೀಟೇಲ್ಸ್ ಸಿಗುತ್ತೆ. ಆ ಡೀಟೇಲ್ಸ್ ಸಿಗ್ತಾ ನಮಗೊಂದು ಲೆಕ್ಕಾಚಾರ ಇರುತ್ತೆ, ನಾವು ಎಷ್ಟು ಜನರಿಗೆ ಎಷ್ಟು ಜನರಿಗೆ ಮನವರಿಕೆ ಮಾಡಿದ್ದೀವಿ, ಎಷ್ಟು ಜನರು ನಮ್ಗೆ ಬೆಂಬಲಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಕ್ಲೋಸ್ ಪರಿಚಯದವರಲ್ಲಿ ಆ ಬೂತಲ್ಲಿ ಅಷ್ಟು ಓಟ್ಗಳು ಬಿದ್ದ ಬಿದ್ದ ಬೀಳದೆ ಇದ್ದಾಗ ಬಿದ್ದಿರೋ ಎಷ್ಟು ಅಂತ ನಿಕಟವಾಗಿ ಗೊತ್ತಾಗುತ್ತೆ, ಎಷ್ಟು ಜನ ನಮ್ಗೆ ಹಾಕಿದ್ದಾರೆ, ಇವ್ರು ನಮಗೆ ಸಿಕ್ಕಿರ್ಬೋದು ಅಂತ. ಆ ಬಾಕಿಯವ್ರದ್ದು ಕೂಡ ಗೊತ್ತಾಗುತ್ತೆ. ಅದೇ ಜೊತೆಯಲ್ಲೇ ಇದ್ದವರು ಎಷ್ಟೋ ಜನ ನನಗೆ ಪ್ರೋತ್ಸಾಹನ ನೀಡಲಿಲ್ಲ. ಅವರು ಪ್ರೋತ್ಸಾಹ ನೀಡಲಿಲ್ಲ, ಇಲ್ಲ ಅವ್ರು ನನಗೆ ಮತ ಹಾಕ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಆಗಿರ್ಬೋದು, ಶಬರೀಶ್ನಾಗಿರ್ಬೋದು, ಇನ್ನೊಬ್ಬರ ಆಗಿರ್ಬೋದು, ಯಾರದೇ ಒಂದು ಪ್ರಯತ್ನಗಳು ನಿಲ್ಲಲ್ಲ.
ನಮ್ಮ ಪ್ರಯತ್ನ ನಿರಂತರವಾಗಿರುತ್ತೆ ಸ್ನೇಹಿತರೆ. ಇದು ನನ್ನ ಮತ್ತು ಶಬರೀಶನ ಒಂದು ಉದಾಹರಣೆ ಆಗಿ ನಾನು ಹೇಳಿದೆ ಅಷ್ಟೇ. ದೇಶಾದ್ಯಂತ, ರಾಜ್ಯಾದ್ಯಂತ ನಮ್ಮಂಥ ಅನೇಕರು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಯಾವುದಾದ್ರೂ ಒಂದೊಂದು ಕ್ಷೇತ್ರದಲ್ಲಿ ಪ್ರಯತ್ನ ಪಡ್ತಿರ್ತೀವಿ, ಮುಂದುವರಿತಿರ್ತೀವಿ, ಕಷ್ಟಪಡ್ತಿರ್ತೀವಿ. ಆ ಪ್ರಯತ್ನಗಳಿಗೆ ಪ್ರೋತ್ಸಾಹ ನೀಡಬೇಕು. ಆ ಪ್ರೋತ್ಸಾಹದಿಂದ ಇನ್ನೂ ನಮ್ಮಲ್ಲಿ ಒಂದು ಉತ್ಸವ, ಪ್ರಯತ್ನ, ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಏನಾದರೂ ಮಾಡಿ ಗೆಲ್ಲೇಬೇಕು, ಮುಂದೆ ಬರಲೇಬೇಕು ಅನ್ನೋ ಒಂದು ಛಲ ಹೆಚ್ಚಾಗುತ್ತೆ. ನಮ್ಮವರನ್ನು ನಾವು ಯಾವತ್ತಿಗೂ ಬಿಟ್ಟುಕೊಡ್ಬಾರ್ದು ಸ್ನೇಹಿತರೆ. ಒಗ್ಗಟ್ಟಿಂದ ಉತ್ತಮ ರೀತಿಯಲ್ಲಿ ಮುಂದುವರೆದುಕೊಂಡು ಹೋದಾಗ ಖಂಡಿತ ಪ್ರತಿಯೊಬ್ಬರು ಕೂಡ ಸಾಧನೆಯ ಗೆಲುವನ್ನು ಪಡೆಯೋಕ್ಕೆ ಸಾಧ್ಯವಾಗುತ್ತೆ. ಯಾರೋ ಒಬ್ಬನಿಂದ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರ ಕೈ ಸೇರಿದ್ರೇನೆ ಒಬ್ಬನನ್ನ ಮುಂದೆ ತಗೊಂಡು ಬರ್ಬೋದು. ಆ ವ್ಯಕ್ತಿ ಒಳ್ಳೆಯವನಾಗಿರ್ಬೇಕು. ಆ ವ್ಯಕ್ತಿ ಒಳ್ಳೆಯವನ, ಅವ್ನು ನಿಜವಾಗ್ಲೂ ಅವ್ನು ಒಳ್ಳೇದು ಮಾಡಕ್ಕೆ ಬಯಸ್ತಿದಾನ, ಖಂಡಿತ ಅವ್ನು ಒಳ್ಳೇದಾಗ್ತಾನ ಅನ್ನೋ ಒಂದು ಮನವರಿಕೆ ನಿಮ್ಗೆ ಅನ್ಸ ಬಂದ ನಂತರ, ಅವ್ನು ಒಳ್ಳೆಯವನೇ ಆದ ನಂತರ, ಒಳ್ಳೆಯವನಾಗಿಂದ ಗೊತ್ತಾದ ನಂತರ ಅವನು ಯಾವುದೇ ಪಕ್ಷದಲ್ಲಿರಲಿ, ಯಾರೇ ವ್ಯಕ್ತಿಯಾಗಿರಲಿ, ಅವನಿಗೆ ಬೆಂಬಲಿಸಿ, ಅಂಥವ್ರನ್ನ ಬೆಂಬಲಿಸಿ. ರಾಜಕೀಯ ಕ್ಷೇತ್ರ ಅಂತಲ್ಲ, ಬೇರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ನಾನು ಹೇಳ್ತಿರೋದು, ಬೇರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಷ್ಟೇ. ಯಾರ್ಯಾರು ಒಂದು ಸಾಧನೆ ಮಾಡ್ಬೇಕಂತ ಪ್ರಯತ್ನ ಪಡ್ತಿದಾರೋ ಅವರನ್ನು ಬೆಂಬಲಿಸಿದಾಗ, ಅವರು ಮುಂದೆ ಬಂದಾಗ ಅವ್ರ ಜೊತೆ ಇನ್ನೂ ನಾಲ್ಕು ಜನರನ್ನ ಮುಂದೆ ತರ್ತಾರೆ ಮತ್ತು ಉತ್ತಮವಾದ ಕೆಲಸಗಳನ್ನು ಮಾಡುವಂಥ ಸಾಧ್ಯತೆ ಹೆಚ್ಚಿದೆ. ಗೊತ್ತಿಲ್ಲದವರು ಯಾರಿಗೋ ಒಬ್ಬರಿಗೆ ಬೆಂಬಲ ನೀಡೋ ಬೆಂಬಲ ನೀಡೋ ಬದಲು, ಪ್ರೋತ್ಸಾಹ ನೀಡೋ ಬದಲು ಜೊತೆಲಿರೋರನ್ನ ಪ್ರೋತ್ಸಾಹ ನೀಡಿ ಬೆಂಬಲಿಸಿ ಮುಂದೆ ಕರ್ಕೊಂಡು ಬಂದಾಗ, ಈ ರೀತಿ ಪ್ರತಿಯೊಬ್ಬರು ಯೋಚನೆ ಮಾಡಿದಾಗ ಖಂಡಿತ ಒಂದು ಕ್ಷೇತ್ರ ಆಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಒಂದು ರಾಜ್ಯ ಆಗಿರ್ಬೋದು, ದೇಶ ಆಗಿರ್ಬೋದು ಪರಿವರ್ತನೆ ಕಡೆಗೆ ಸಾಗುತ್ತೆ ಸ್ನೇಹಿತರೆ. ನಮಸ್ಕಾರ.